ಹಲೋ ಫ್ರೆಂಡ್ಸ್, ನಾವಿವತ್ತು ಏಳನೇ ತರಗತಿಯ ಪರಿಮಾಣಗಳ ಹೋಲಿಕೆ ಅನ್ನುವಂತಹ ಗಣಿತ ಪಾಠದ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಅದರಲ್ಲಿ ಅಭ್ಯಾಸ ಎಂಟು ಪಾಯಿಂಟ್ ಎರಡರ ಲೆಕ್ಕಗಳನ್ನ ನಾವು ಈಗಾಗಲೇ ಬಿಡಿಸ್ತಾ ಇದ್ದೀವಿ. ಅದರಲ್ಲಿ ಮುಖ್ಯವಾದ ಪ್ರಶ್ನೆ ಐದು. ಈ ಮುಖ್ಯವಾದ ಪ್ರಶ್ನೆಯಲ್ಲಿ ಐದರಲ್ಲಿ ಡಿ ಲೆಕ್ಕವನ್ನ ಇವತ್ತು ನಾವು ಬಿಡಿಸ್ತಾ ಇದ್ದೀವಿ. ಪ್ರಶ್ನೆ ನೋಡಿ, ಮುಂದಿನ ಸಂದರ್ಭಗಳಲ್ಲಿ ಪೂರ್ಣಾಂಶವನ್ನು ಕಂಡುಹಿಡಿಯಿರಿ. ಹಾಗಾದ್ರೆ ಇಲ್ಲೊಂದು ಡಿ ಅನ್ನುವಂತ ಪ್ರಶ್ನೆ ಕೊಟ್ಟಿದ್ದಾರೆ. ಈ ಪ್ರಶ್ನೆಯಲ್ಲಿ ನಾವು ಏನನ್ನು ಕಂಡುಹಿಡಿಯಬೇಕಾಗಿದೆ? ಪೂರ್ಣಾಂಶ. ಹೌದಾ? ಪೂರ್ಣಾಂಶವನ್ನು ಕಂಡುಹಿಡಿಯಿರಿ ಅಂತೇಳಿ ಕೇಳ್ತಾ ಇದ್ದಾರೆ. ಹಾಗಾದ್ರೆ ಡಿ ಪ್ರಶ್ನೆ ಏನಿದೆ ತಿಳಿದುಕೊಳ್ಳೋಣ. ಪೂರ್ಣಾಂಶದ ಎಪ್ಪತ್ತು ಶೇಕಡ ಹದಿನಾಲ್ಕು ನಿಮಿಷ ಆಗಿದೆ. ಹಾಗಾದ್ರೆ ಈ ಲೆಕ್ಕ ಯಾವ ಯಾವ ವಿಧದಲ್ಲಿದೆ ಅಂದ್ರೆ ವಾಕ್ಯ ರೂಪದಲ್ಲಿದೆ. ಹೌದಾ? ಈ ವಾಕ್ಯ ರೂಪದಲ್ಲಿರುವುದನ್ನ ನಾವು ಯಾವುದನ್ನಾಗಿ ಬರ್ಕೋಬೇಕು? ಸಮೀಕರಣ ರೂಪದಲ್ಲಿ ಬರೆದುಕೊಳ್ಬೇಕು. ಹಾಗಾದ್ರೆ ಪೂರ್ಣಾಂಶವನ್ನು ಕಂಡುಹಿಡಿಯಬೇಕಾಗಿದೆ. ಕಂಡುಹಿಡಿಯಬೇಕಾಗಿರುವಂತಹ ಅಂಶವನ್ನ ನಾವು ಏನಂತ ತೆಗೆದುಕೊಳ್ತೇವೆ? ಎಕ್ಸ್ ಅಂತೇಳಿ ಬರ್ಕೋತೇವಿ. ಹಾಗಾದ್ರೆ ಪೂರ್ಣಾಂಶ is equal to X ಅಂತೇಳಿ ಬರೆದುಕೊಂಡಿದ್ದೇವೆ. ಈಗ ನಾವು ಎಕ್ಸ್ ಅನ್ನ ಕಂಡುಹಿಡಿಯಬೇಕಾಗಿದೆ. ಇಲ್ಲಿ ನೋಡಿ, ಇದು ಯಾವ ಚಿಹ್ನೆ ಅಂದ್ರೆ ಶೇಕಡಾ ಚಿಹ್ನೆ. ಶೇಕಡ ಅಂದ್ರೆ ಪರ್ಸೆಂಟೇಜ್ ಅಂತ ಹೇಳ್ತಾ ಇದ್ದೀವಿ. ಹೌದಾ? ಹಾಗಾದ್ರೆ ಶೇಕಡ ಅಂದ್ರೆ ಎಷ್ಟು? ಒಂದು ನೂರು. ಶೇಕಡ ಅಂದ್ರೆ ಒಂದು ನೂರು. ಈಗ ಈ ವಾಕ್ಯ ರೂಪದ ಪ್ರಶ್ನೆಯನ್ನ ಸಮೀಕರಣ ರೂಪದಲ್ಲಿ ಬರೆಯೋಣ. ಪೂರ್ಣಾಂಶದ, ಹೌದಾ? ಪೂರ್ಣಾಂಶ ಅಂದ್ರೆ ಏನಂತ ತಗೊಂಡ್ವಿ? ಎಕ್ಸ್. ಎಕ್ಸ್ the ರ ಇದು ಎಲ್ಲಿ ಬರ್ತಾ ಇದೆ ಅಂದ್ರೆ ಆ, ಸರಳೀಕರಣ ಲೆಕ್ಕದಲ್ಲಿ ಬೋರ್ಡ್ಮಾಸ್ ಅಂತೇಳಿ ಬರ್ತಾ ಇದೆ. ಅದರಲ್ಲಿ ಆಫ್ ಅಂತೇಳಿ ಬರ್ತಾ ಇದೆ. ಅದು ವಿಶಿಷ್ಟ ಗುಣಾಕಾರ ಅಂತೇಳಿ ಹೇಳ್ತಾ ಇದ್ದೀವಿ. ಹಾಗಾದ್ರೆ ಆ, ಇಲ್ಲಿ ದ ಅಂದ್ರೆ ಏನಾಯ್ತು? ಗುಣಾಕಾರ. ಆಮೇಲೆ ಎಪ್ಪತ್ತು ಶೇಕಡ, ಶೇಕಡ ಅಂದ್ರೆ ಗೊತ್ತಿದೆ ಒಂದು ನೂರು. ಈ ಎಪ್ಪತ್ತು ಶೇಕಡವನ್ನ ಯಾವ ರೀತಿಯಾಗಿ ಬರ್ಕೋತೇವೆ ಅಂದ್ರೆ ಎಪ್ಪತ್ತು ನೂರಾಂಶ, ಎಪ್ಪತ್ತು ನೂರಾಂಶ ಅಂತ ಹೇಳಿ ಬರ್ಕೊಳ್ತಾ ಇದ್ದೀವಿ. ಮುಂದೆ ಹದಿನಾಲ್ಕು ನಿಮಿಷ ಆಗಿದೆ. ಹಾಗಾದ್ರೆ is equal to ಹದಿನಾಲ್ಕು ನಿಮಿಷ. ಆ ನಿಮಿಷವನ್ನ ನಿಮಿಷವನ್ನ ಆಮೇಲೆ ಬರ್ಕೊಳ್ತೇವೆ. ಮೊದಲು ನಾವು ಇಲ್ಲಿ ಏನ್ ಮಾಡ್ತಾ ಇದೀವಿ? ಸಂಖ್ಯೆಯನ್ನ ತೆಗೆದುಕೊಳ್ತಾ ಇದೀವಿ. ಹಾಗಾಗಿ is equal to ಹದಿನಾಲ್ಕು ಅಂತ ಹೇಳಿ ಉತ್ತರ ಬಂತು. ಈಗ ನಾವು ಸಮೀಕರಣವನ್ನು ಬರ್ಕೊಂಡ್ವಿ. ಈಗ ಈ ಸಮೀಕರಣದಿಂದ ನಮ್ಗೆ ಏನ್ ಬೇಕಾಗಿದೆ? ಎಕ್ಸ್ ಬೇಕಾಗಿದೆ. ಏನ್ ಬೇಕಾಗಿದೆ? ಎಕ್ಸ್ ಬೇಕಾಗಿದೆ. ಹಾಗಾದ್ರೆ X is equal to X is equal to ಇಲ್ಲಿ ಮುಂದೆ is equal to ಮುಂದೆ ಎಷ್ಟಿದೆ? ಹದಿನಾಲ್ಕಿದೆ, ಹದಿನಾಲ್ಕು. ಈಗ ಎಪ್ಪತ್ ನೂರಾಂಶನ ಎಡಭಾಗದಲ್ಲಿದ್ದಂತ ಎಪ್ಪತ್ನಾಲ್ಕು ಅಂಶನ ಬಲಭಾಗಕ್ಕೆ ಕಳಿಸ್ಬೇಕು. ಹಾಗಾದ್ರೆ ಎಪ್ಪತ್ ನೂರಾಂಶದದ್ದು ಬಲಭಾಗಕ್ಕೆ ಹೋದಾಗ ಏನಾಗ್ತಾ ಇದೆ? ನೂರ್ ಎಪ್ಪತ್ತಂಶ ಉಲ್ಟಾ ಆಗ್ತಾ ಇದೆ, ನೂರ್ ಎಪ್ಪತ್ತಂಶ. ಹೌದಾ? ಅಂದ್ರೆ ಕೆಳಗಡೆ ಇದ್ದಂಥದ್ದು ಮೇಲೆ ಬಂತು, ಮೇಲ್ಗಡೆ ಇದ್ದಂಥದ್ದು ಕೆಳಗಡೆ ಬಂತು. ಈಗ ಈ ಎಡಭಾಗದಲ್ಲಿ ಏನು ಉಳಿತು? ಎಕ್ಸ್ ಅಷ್ಟೇ ಉಳಿತು. ಈಗ ಇದನ್ನ ನಾವ್ ಏನ್ ಮಾಡ್ಬಿಡ್ಬೇಕು? ಲೆಕ್ಕ ಮಾಡಿಬಿಡ್ಬೇಕು. ಈಗ ನೋಡಿ, ಇಲ್ಲಿ ಒಂದು ಸೊನ್ನೆ ಇದೆ, ಇಲ್ಲಿ ಒಂದು ಸೊನ್ನೆ ಇದೆ, ಸೊನ್ನೆ ಸೊನ್ನೆ ಕ್ಯಾನ್ಸಲ್ ಮಾಡಿ. ಇಲ್ಲಿ ಹದಿನಾಲ್ಕು ಇದೆ, ಇಲ್ಲಿ ಏಳು ಇದೆ, ಏಳರ ಮಗ್ಗಿ. ಹೌದಾ? ಏಳು ಒಂದಲೇ ಏಳ ಎರಡಲೇ ಎರಡು ಗುಣಿಸು ಇಲ್ಲಿ ಏನು ಉಳಿತು? ಹತ್ತು, ಎರಡು ಹತ್ತಲೇ ಇಪ್ಪತ್ತು. ಎಕ್ಸ್ is equal to ಇಪ್ಪತ್ತು, ಎಕ್ಸ್ is equal to ಇಪ್ಪತ್ತು, ಎರಡು ಹತ್ತಲೇ ಇಪ್ಪತ್ತು. ಇಲ್ಲಿ ಏನಿದೆ? ಇದು ನಿಮಿಷ. ಹಾಗಾಗಿ ಇಪ್ಪತ್ತು ನಿಮಿಷಗಳು. ಎಕ್ಸ್ ಅಂದ್ರೆ ಇಪ್ಪತ್ತು ನಿಮಿಷಗಳು. ಎಕ್ಸ್ ಅಂದ್ರೆ ನಾ ಇಲ್ಲಿ ಏನಂತ ತೆಗೆದುಕೊಂಡು ತೆಗೆದುಕೊಂಡಿದ್ದೇವೆ? ಪೂರ್ಣಾಂಶ. ಹಾಗಾಗಿ ಆದ್ದರಿಂದ ಪೂರ್ಣಾಂಶ is equal to ಇಪ್ಪತ್ತು ನಿಮಿಷಗಳು, ಇಪ್ಪತ್ತು ನಿಮಿಷಗಳು. ಈ ರೀತಿಯಾಗಿ ಡಿ ಲೆಕ್ಕವನ್ನ ಬಿಡಿಸಿದ್ದೇವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮ ಯೂಟ್ಯೂಬ್ ಚಾನೆಲ್ನ ಎಲ್ಲ ಲೆಕ್ಕಗಳನ್ನ ನೋಡ್ತಾ ಇರಿ. ಹೌದಾ? Thank you.